ಸ್ನೇಹಿತರೆ ನಮಸ್ಕಾರ. ಬೆಂಗಳೂರಿನ ರಾಮಮೂರ್ತಿ ನಗರದಲ್ಲಿರುವ ಶಿವಂ ಟೆಲಿಕಾಂನ ಮುಂಭಾಗದಲ್ಲಿದ್ದೀವಿ. ಶಿವಂ ಟೆಲಿಕಾಂ ಅಂದ ತಕ್ಷಣ ಮಲ್ಟಿಪರ್ಪಸ್ ಎಲೆಕ್ಟ್ರಾನಿಕ್ gadgets ಅನ್ನುವಂಥದ್ದು ಇಲ್ಲಿ ತುಂಬಾ ಕಡಿಮೆ ಪ್ರೈಸ್ಗೆ ಸಿಗ್ತಾ ಇದೆ ಅಂತೇಳಿ ಕೇಳ್ಪಟ್ಟಿದ್ದೀವಿ. ಸೊ ಬಚ್ಚನ್ ಟಾಯ್ಸ್ ಮತ್ತು ಟಾಯ್ಸ್ನ ಪಕ್ಕದಲ್ಲೇ ಈ ಒಂದು ಶಿವಂ ಟೆಲಿಕಾಂ ಇದೆ. ಸೊ ರಾಮಮೂರ್ತಿ ನಗರದ ನೀವು zudio ಶೋರೂಮನ್ನು ಕೇಳಿರ್ಬೋದು. zudio showroom ಮುಂಭಾಗದಲ್ಲಿ ಕೆಆರ್ ಪುರಂ ರೋಡಲ್ಲಿ ಸ್ವಲ್ಪ ಮುಂದೆ ಬಂದರೆ ನಿಮ್ಗೆ ಅಲ್ಲಿ ಒಂದು 50 ಮೀಟರ್ ದೂರದಲ್ಲೇ ಸಿಗುವಂಥದ್ದು ಈ ಒಂದು Shivam telecom shop. Telecom shop ಒಳಗಡೆ ನಾನು ಎಂಟ್ರಿಯನ್ನು ಕೊಡ್ತಾ ಇದ್ದೀನಿ. ನೋಡೋಣ ಏನೆಲ್ಲ ಬ್ರ್ಯಾಂಡ್ಸ್ ಇದೆ, ಏನೆಲ್ಲ ಎಲೆಕ್ಟ್ರಾನಿಕ್ ಡಿವೈಸಸ್ ಇದೆ, ಏನು ಪ್ರೈಸ್ಗೆ ಸಿಗ್ತಾ ಇದೆ, ಏನೆಲ್ಲ ವೆರೈಟೀಸ್ ಇದೆ, ಏನೆಲ್ಲ ಅಲ್ಲಿ ಇಟ್ಕೊಂಡಿದ್ದಾರೆ, ಇದೆಲ್ಲದ್ರ ಬಗ್ಗೆ ಸೊ ಸಾಕಷ್ಟು ವಿವರಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಸೊ ಒಳಗಡೆ ಬಂದೆ. ಒಳಗಡೆ ಬಂದ ತಕ್ಷಣವೇ ಒಂದು ಶಾಪ್ ಅನ್ನುವಂಥದ್ದು ತುಂಬಾ ಲೋಡೆಡ್ ಅಂತಲೇ ಅನಿಸ್ತು. Because ಯಾಕೆ ಅಂತಂದರೆ ಸೊ ಎಲ್ಲ ಕೂಡ ಐಟಮ್ಸಿಂದನೇ ಶಾಪ್ ತುಂಬೋಗಿತ್ತು. ಸಿಕ್ಕಾಪಟ್ಟೆ ಐಟಮ್ಸ್ ಅನ್ನುವಂಥದ್ದು ಶಿವಂ ಟೆಲಿಕಾಮ್ಗೆ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಎಲ್ಲ ರೀತಿಯ ಮಲ್ಟಿಪರ್ಪಸ್ನ ಎಲೆಕ್ಟ್ರಾನಿಕ್ ಡಿವೈಸಸ್ ಆಗಿರ್ಬೋದು, ಗ್ಯಾಜೆಟ್ಸ್ ಆಗಿರ್ಬೋದು ಬಂದಿದೆ. ಸೊ ಅದರಲ್ಲಿ ಕೆಲವನ್ನ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗ್ತೀನಿ. ಸೊ ಓನರ್ ಇವರೇನೆ, ಶಿವಂ ಟೆಲಿಕಾಮ್ ಓನರು. ಸೊ ನೋಡೋಣ ಏನೆಲ್ಲ ಇದೆ ಅಂತೇಳಿ.
ಸಾಕಷ್ಟು gadgets ಇದೆ ಅಂತ ನಾನು ಆವಾಗ್ಲೇ ಹೇಳಿದೆ. ಇಲ್ಲಿ ನೋಡ್ದಂಗೆ ನಮ್ಗೆ ತುಂಬಾ ತರದ್ದು ಸ್ಪೀಕರ್ಸ್ ಇದೆ, ಸಾಕಷ್ಟು ರೀತಿಯ ಸ್ಪೀಕರ್ಸ್ ಇದೆ ನೋಡಿ. ತುಂಬಾ ಒಂದು ತರದ ವೇರಿಯಂಟ್ಸ್ ಇದೆ ಇದ್ರಲ್ಲಿ. ಸ್ಪೀಕರ್ಸ್ ಅಲ್ಲೂ ಕೂಡ ಒಳ್ಳೆ ಕ್ವಾಲಿಟಿಯ ಸ್ಪೀಕರ್ ಪ್ರಾಡಕ್ಟ್ಸ್ ಕೂಡ ಇಲ್ಲಿ ನಮ್ಗೆ ಸಿಗ್ತಾ ಇರುವಂತದ್ದು. ಸೊ ಸ್ಪೀಕರ್ಸ್ ನ ಜೊತೆಗೆ ಬರೀ ಸ್ಪೀಕರ್ಸ್ ಮಾತ್ರ ಅಲ್ಲ, ಇಲ್ಲಿ ಸೌಂಡ್ ಬಾರ್ಸ್ ಇದೆ. ಸೌಂಡ್ ಬಾರ್ಸ್ ಕೂಡ ತುಂಬಾನೇ ಅದ್ಭುತವಾಗಿದೆ. ಒಂದಕ್ಕಿಂತ ಒಂದು ತುಂಬಾನೇ ವೇರಿಯಂಟ್ ಡಿಸೈನ್ ಆಗಿರ್ಲಿ, ಆ ಸೌಂಡ್ ಕ್ವಾಲಿಟಿ ಆಗ್ಲಿ ತುಂಬಾನೇ ಚೆನ್ನಾಗಿರುವಂತ ಪ್ರಾಡಕ್ಟ್ಸ್ ಇದೆ. ಆ ಪ್ರಾಡಕ್ಟ್ಸ್ ನಲ್ಲೂ ರೇಟ್ ಕೂಡ ತುಂಬಾ ರೀಸನಬಲ್ ಆಗಿದೆ. 2500ಗೂ ಕೂಡ ಈ ತರದ್ದು ಒಳ್ಳೊಳ್ಳೆ ಸೌಂಡ್ ಬಾರ್ಸ್ ಇದೆ. ಬೇರೆ ಬೇರೆ ನೀವು ಕಂಪ್ನಿಗಳು ಎಲ್ಲ ಫಿಲಿಪ್ಸ್ ಅದೆಲ್ಲ ಸುಮ್ನೆ 30,000 25,000 ಎಲ್ಲ ಇರುತ್ತೆ. ಸೊ ಇದು ಓಡ್ ಕಂಪ್ನಿಯ ಈ ಒಂದು ಸೌಂಡ್ ಬಾರ್ಸ್ ಬರೀ 2000 2500ವರೆಗೂ ಕೂಡ ಇಲ್ಲಿ ಸಿಗ್ತಾ ಇದೆ. ಸೊ ಚಿಕ್ಕ ಚಿಕ್ಕ ಸ್ಪೀಕರ್ಸ್ ಇದೆ. ನೀವು ಚಿಕ್ಕ ಚಿಕ್ಕ ಸ್ಪೀಕರ್ಸ್ ಕೂಡ ನೀವೆಲ್ಲಾದ್ರೂ ಹೋದ್ರೆ ಕ್ಯಾರಿ ಮಾಡ್ಬೋದು, ಆ ತರ ಸ್ಪೀಕರ್ಸ್ ಕೂಡ ಇದೆ. ಈ ಸ್ಪೀಕರ್ಸ್ ಕೂಡ ತುಂಬಾನೇ ಕಡಿಮೆ ಪ್ರೈಸ್. ನೀವು ಸ್ಟಾರ್ಟಿಂಗು ನೀವು ತುಂಬಾನೇ ಶಾಕ್ ಆಗ್ತೀರಿ, ಯಾಕಂದ್ರೆ 500 ರುಪೀಸ್ ಇಂದಾನೆ ಈ ತರದ್ದು ಸ್ಪೀಕರ್ಸ್ ಎಲ್ಲ ನಿಮ್ಗೆ ಸಿಗ್ತಾ ಹೋಗುತ್ತೆ. ಸೊ ಅದು ಕೂಡ ಒಳ್ಳೆ ಬ್ರಾಂಡೆಡ್ ಸ್ಪೀಕರ್, ತುಂಬಾನೇ ಚೆನ್ನಾಗಿದೆ. ಬ್ರ್ಯಾಂಡ್ ಕೂಡ ಸ್ಪೀಕರ್ಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಅದೇ ರೀತಿ ನೋಡ್ತಾ ಇರ್ಬೋದು ನೀವು. ಸೊ ಇದೊಂದು ದೊಡ್ಡ ಸ್ಪೀಕರ್ ಇದು ಸ್ನೇಹಿತರೆ. ಈ ಒಂದು ಸ್ಪೀಕರ್ ಕೂಡ ತುಂಬಾ ಅದ್ಭುತವಾಗಿ ಒಂದು ದೊಡ್ಡ ಹಾಲನ್ನೇ, ಒಂದು ಪಾರ್ಟಿ ಹಾಲನ್ನೇ ಮೇಂಟೈನ್ ಮಾಡಬಹುದಾಗಿರುವಂತಹ ಒಂದು ಸೌಂಡ್ ಸಿಸ್ಟಮ್ ಅಂತಾನೆ ಹೇಳ್ಬೋದು. ತುಂಬಾನೇ ಕ್ವಾಲಿಟಿ ಇದೆ, ತುಂಬಾನೇ ಆಪರೇಟಿಂಗ್ ಇದೆ. ಸುಮಾರು ಒಂದು 3 ಮೈಕ್ಸ್ ಇದೆ, ಮತ್ತೆ 2 ಇಲ್ಲಿ ಮೇಲ್ಗಡೆ ಸ್ಪೀಕರ್ಸ್ ಇದೆ, ಮತ್ತೆ ಈ ದೊಡ್ಡ ಸ್ಪೀಕರ್ ಒಂದು ಮಿಡ್ಲಲ್ಲಿ ಇದೆ. ಸೊ ಅದ್ರ ಜೊತೆಗೆ ಇದು ಕೂಡ ಇದೆ. ಸೊ ಇದೊಂದು ಮಲ್ಟಿಮೀಡಿಯಾ ಸ್ಪೀಕರ್ ಸಿಸ್ಟಮ್, ಇಡೀ ದೊಡ್ಡ ಹಾಲ್ಗೆ ಒಂದು ಒಳ್ಳೆಯ ಸೌಂಡ್ ಸಿಸ್ಟಮ್. ಸರ್ ಇದು ಏನ್ ಪ್ರೈಸ್ ಆಗುತ್ತೆ ಸರ್? ಇದು 70,500ಗೆ ಇಂಥ ಒಂದು ಒಳ್ಳೆ ಅದ್ಭುತವಾಗಿರುವಂತ ಅಲ್ಟಿಮೇಟ್ ಸಿಸ್ಟಮ್ ನಿಮ್ಗೆ ಸಿಗುತ್ತೆ ಸ್ನೇಹಿತರೆ. ಸ್ನೇಹಿತರೆ ಇಲ್ಲೂ ಕೂಡ ನೀವು ಒಂದ್ ಸ್ವಲ್ಪ ಪ್ರೈಸ್ ಕೇಳ್ಬಿಡ್ತೀನಿ ನಾನು. ಸರ್ ಇದೇನ್ ರೇಟ್ ಆಗುತ್ತೆ ಸರ್ ಇದು?
7500 ಅಂತ ಸ್ನೇಹಿತರೆ, ನಿಯರ್ಲಿ 7500 ಅಂತಿದ್ದಾರೆ. ಇದು ಸರ್ 9500 ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇದು ಮೀಡಿಯಂ 2500 ಸ್ನೇಹಿತರೆ. ಮೈಕು, ರಿಮೋಟು ಎಲ್ಲ ಕೂಡ ಬರುತ್ತೆ. ಎರಡು ನಾಲ್ಕು ಸ್ಪೀಕರ್ ಸೈಜ್ 4 ಅಂತಂದೇಳಿ ಇದೆ ಇದ್ರ ಮೇಲೆ. ಸೊ ಇದು ಸರ್, ಇದು ಎಷ್ಟಾಗುತ್ತೆ ಸರ್? ಇದು 4500ಗೆ ಸ್ನೇಹಿತರೆ. ಇದು ತುಂಬಾನೇ ಚೆನ್ನಾಗಿದೆ. ಇದು 4500ಗೆ ಇದು ನಿಜವಾಗ್ಲೂ ಮನೇಲಿ ಇಡೋದು ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಇಲ್ಲಿ ಮಲ್ಟಿಮೀಡಿಯಾ ಸ್ಪೀಕರ್ 2.1 ಇದೆ ಸರ್. ಏನ್ ರೇಟ್ ಆಗುತ್ತೆ ಸರ್ ಇದು? 2.1 500 ವಾಟ್ಸ್ ಪ್ಯಾಂಪು ಅಂತ ಹೇಳಿ ಇದೆ ಸರ್. 3000 ಅಂತೆ ಸರ್. ಇದು ನೋಡಿ ಫ್ರೆಂಡ್ಸ್, ಇದು ಬರೀ 3000 ಅಂತೆ. ಸೊ ಇಲ್ಲೊಂದು ನೋಡ್ತಿರ್ಬೋದು ನೀವು, ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಎಷ್ಟು 4 ಮತ್ತೆ 4.1 ಇದು ತುಂಬಾನೇ ಚೆನ್ನಾಗಿದೆ ಸರ್. ಇದು ಸರ್ ಏನ್ ಸರ್ ಇದು ಪ್ರೈಸ್? 4800ಗೆ 4.1 ಸ್ನೇಹಿತರೆ. 4 ಸ್ಪೀಕರ್ಸ್, ಒಂದು ಊಫರ್ ಇದೆ. ತುಂಬಾನೇ ಚೆನ್ನಾಗಿರುವಂತಹ ಸಿಸ್ಟಮ್ ಇದೆ. ಸೊ ಸ್ನೇಹಿತರೆ, ಸ್ಪೀಕರ್ಸ್ ಅಂತೂ ಒಂದಕ್ಕಿಂತ ಒಂದು ಎಲ್ಲ ತರ ಸ್ಪೀಕರ್ಸ್ ಇದೆ. ನೀವು ಚಿಕ್ಕ ಒಂದು 500 ರೂಪಾಯಿ 300 ರೂಪಾಯಿ ಸ್ಪೀಕರ್ ಇಂದ ಹಿಡಿದು ಸುಮಾರು 70,000 1 ಲಕ್ಷದವರೆಗೂ ಕೂಡ ಈ ಸ್ಪೀಕರ್ ಸಿಸ್ಟಮ್ಸ್ ಇಲ್ಲಿ ನಿಮ್ಗೆ ಸಿಗುತ್ತೆ. ಸೊ ನಾನು ಅದೇ ರೀತಿ ಬರೀ ಸ್ಪೀಕರ್ಸ್ ಮಾತ್ರ ಅಲ್ಲ, ಇಲ್ಲಿ ಇನ್ನೂ ಏನೇನ್ ಸಿಗುತ್ತೆ ಅನ್ನೋದನ್ನ ತೋರಿಸ್ತೀನಿ. ಸೊ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬಾನೇ ಚೆನ್ನಾಗಿರುವಂತ ಒಳ್ಳೆ ಕ್ವಾಲಿಟಿ, ನೀವು ವಿಡಿಯೋ ಮಾಡೋದಕ್ಕೆ ಬೇಕಿರುವಂತ ಒಂದು ಒಳ್ಳೆಯ ಸ್ಟ್ಯಾಂಡ್ ಇದೆ. ಇದು ಮೊಬೈಲ್ ಇದು ಸ್ಟ್ಯಾಂಡ್, ವಿಡಿಯೋ ಸ್ಟ್ಯಾಂಡ್ ತುಂಬಾನೇ ಚೆನ್ನಾಗಿದೆ ಸರ್. ಇದೇನ್ ಪ್ರೈಸ್ ಸರ್ ಇದು? 1400ಗೆ ತುಂಬಾ ಒಳ್ಳೆ ಕ್ವಾಲಿಟಿಯ. ಎಷ್ಟು ಫೀಟ್ ಬರುತ್ತೆ ಸರ್ ಇದು? 7 ಫೀಟ್ ಹೈಟ್ ಇರುವಂತಹ ಒಂದು ಒಳ್ಳೆ ಮೊಬೈಲ್ ಸ್ಟ್ಯಾಂಡ್ ಇದು. ವಿಡಿಯೋ ರೆಕಾರ್ಡಿಂಗ್ ಗೆ ಸೂಪರ್ ಆಗಿರುವಂತಹ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಅದಾದ್ಮೇಲೆ ನಿಮ್ಗೆ ಇನ್ನೊಂದು ಪ್ರಾಡಕ್ಟ್ ಸಿಗುತ್ತೆ ನೋಡಿ. ಇದೊಂದು ತುಂಬಾನೇ ಅಲ್ಟಿಮೇಟ್ ಪ್ರಾಡಕ್ಟ್ ಅಂತ ನನಗ್ ನೋಡ್ದಂಗೆ ನಾನು ಈ ಪ್ರಾಡಕ್ಟ್ ಇಲ್ಲೇ ಫಸ್ಟ್ ನೋಡಿದ್ದು. ಏನಿದ್ರ ವಿಶೇಷ ಅಂತಂದ್ರೆ, ಇದು ಆಟೋಮೆಟಿಕ್ ಆಗಿ ಇದು ವಿಡಿಯೋ ರೆಕಾರ್ಡಿಂಗ್ ಆನ್ ಆಗುತ್ತೆ, ರಿಮೋಟ್ ಸಿಸ್ಟಮ್ ಇದೆ ಅಂತ ಕೂಡ ಹೇಳಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಪ್ರಾಡಕ್ಟ್ ಸರ್. ಇದೇನು ಓಪನ್ ಮಾಡ್ಬೋದು ಸರ್ ಇದು? ನಾನು ಓಪನ್ ಮಾಡ್ತಾ ಇದ್ದೀನಿ. ಪಾಪ ಅವರು ಓಕೆ ಅಂತ ಹೇಳಿದ್ದಾರೆ. ವೀಕ್ಷಕರಿಗೋಸ್ಕರ ಅವರು ಪಾಪ ಆಯ್ತು ಅಂತ ಹೇಳಿದ್ದಾರೆ. ನೋಡ್ತಿದ್ದೀರಾ ಸ್ನೇಹಿತರೆ, ನೋಡಿ ಎಂತ ಒಂದು ಸೂಪರ್ ಆಗಿ ಪ್ಯಾಕಿಂಗ್ ಆಗಿರ್ಬೋದು, ಎಲ್ಲ ಎಷ್ಟು ಚೆನ್ನಾಗಿದೆ. ಸೂಪರ್ ಆಗಿರುವಂತಹ ಒಂದು ಪ್ಯಾಕಿಂಗು ಎಲ್ಲ ಕೂಡ ಸಿಸ್ಟಮ್ ಇದೆ. ಸೊ ನೋಡ್ತಾ ಇದ್ದೀರಾ ಸ್ನೇಹಿತರೆ, ತೂಕ ನೋಡಿದ್ರೆ ಗೊತ್ತಾಗುತ್ತೆ ಇದು ಕ್ವಾಲಿಟಿ ಇದೆ. ತುಂಬಾ ಕ್ವಾಲಿಟಿ ಪೈಪ್ಸ್ ಹಾಕಿದ್ದಾರೆ, ಮೆಟಲಿಸ್ಟ್ ಇದು ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ ಪ್ರಾಡಕ್ಟ್. ಮತ್ತೆ ಇದು ಸರ್, ಇದು ವರ್ಕ್ ಆಗೋದು ಹೆಂಗೆ ಸರ್? ಇದು ರಿಮೋಟ್ ಎಲ್ಲಿರುತ್ತೆ ಸರ್ ಇದ್ರಲ್ಲಿ?
ಅಲ್ಲ ಅಲ್ಲ, ಇದು ವಿಡಿಯೋ ಆನ್ ಆಗೋದಲ್ಲಿ. ಹಾ, ಅದು ಗೊತ್ತಾಯ್ತು, ಅದು ಆನ್ ಆಗುತ್ತೆ. ಓಕೆ, ಇಲ್ಲಿ ವಿಡಿಯೋ ಆಪರೇಟಿಂಗ್ ಎಲ್ಲಿ ಸರ್ ಇದು? ಮೊಬೈಲಲ್ಲಿ. ಸೊ ತುಂಬಾನೇ ಇದಂತೂ ಒಂದು ಅಲ್ಟಿಮೇಟ್ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್. ಸೊ ಅದೇ ರೀತಿ ಈ ಪ್ರಾಡಕ್ಟ್ ಅನ್ನ ನೀವು ನೋಡಿದ್ದಾದ್ಮೇಲೆ ಸೊ ನಿಮ್ಗೆ ತುಂಬಾ ಸೆಲ್ಫಿ ಸ್ಟಿಕ್ ಹೊರಗಡೆ ಹೋಗ್ತಾ ಇರ್ತೀರಾ, ವಿಡಿಯೋ ಮಾಡ್ತಾ ಇರ್ತೀರಾ, ತುಂಬಾ ಇದು ಬಹಳ ಯೂಸ್ಫುಲ್ ಆಗಿರುವಂತ ಪ್ರಾಡಕ್ಟ್. ನೀವೆಲ್ಲಾರು ಸಿಂಪಲ್ ಆಗಿ ಎಲ್ಲಾರು ಹೋಗ್ತಾ ಇರ್ತೀರಾ, ನೀವು ಹೊರಗಡೆ ವಿಡಿಯೋ ರೆಕಾರ್ಡ್ ಮಾಡ್ಬೇಕು ಅಂತಂದೇಳಿ ಅನ್ಸಿದ್ರೆ ನಿಮ್ಗೆ ಸೊ ಈ ಪ್ರಾಡಕ್ಟ್ ನಿಮ್ಗೆ ತುಂಬಾ ಯೂಸ್ಫುಲ್ ಆಗಿರುವಂತ ಪ್ರಾಡಕ್ಟ್. ಸೊ ನಾನು ನಿಮ್ಗೆ ತೋರಿಸ್ತೀನಿ ಸರ್. ಪ್ರೈಸ್ ಏನ್ ಸರ್ ಇದು?
₹500 ಆಗುತ್ತೆ.
ಸೊ 500ಗೆ ಒಂದು ಒಳ್ಳೆಯ ಕ್ವಾಲಿಟಿ ಇರುವಂತಹ ಸೆಲ್ಫಿ ಸ್ಟಿಕ್ ಓಡ್ ಅಲ್ವಾ ಸರ್ ಇದು? ಹಾ, ಕಂಪ್ನಿದು. ಸೊ ತುಂಬಾನೇ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. 2 in 1 ಇದು. ಸೊ ನಿಮ್ಗೆ ಇಲ್ಲಿ ಕೆಳಗಡೆ ಬೇಕಿದ್ರೆ ನೀವು ಇದನ್ನ ಮೊಬೈಲ್ ರೆಕಾರ್ಡಿಂಗ್ ಮಾಡೋದಕ್ಕೆ ಕೂಡ ನೀವು ಯೂಸ್ ಮಾಡ್ಬೋದು. ಸೊ ಜೊತೆಗೆ ನೋಡಿ, ಈ ತರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹೈಟ್ ಕೂಡ ಆಗುತ್ತೆ. ಸೊ ಇಲ್ಲಿ ನಿಮ್ಗೆ ಬಟನ್ ಕೂಡ ಇರುತ್ತೆ. ಸೊ ಈ ಬಟನ್ ಅನ್ನ ಯೂಸ್ ಮಾಡ್ಕೊಂಡು ನೀವು ಎಲ್ಲಿ ದೂರ ನಿಂತ್ಕೊಂಡು ಇದನ್ನ ಇಟ್ಬಿಟ್ಟು ಆನ್ ಮಾಡಿ ನೀವು ವಿಡಿಯೋ ರೆಕಾರ್ಡಿಂಗ್ ಕೂಡ ಆಟೋಮೆಟಿಕ್ ಆಗಿ ದೂರದಿಂದ ನೀವು ಆಪರೇಟ್ ಮಾಡ್ಬೋದು. ಸೊ ಆ ಒಂದು ಪಾಸಿಬಿಲಿಟೀಸ್ ಕೂಡ ಈ ಒಂದು ಇದ್ರಲ್ಲಿದೆ. ಮತ್ತೆ ಇಲ್ಲಿ ಕೆಳಗಡೆ ಇಡೋದಕ್ಕಾಗಿರ್ಲಿ ತುಂಬಾ ಕ್ವಾಲಿಟಿ ಇದೆ. ಸೊ ಇಲ್ಲಿ ನೀವು ಮೊಬೈಲ್ ಅನ್ನ ಇಡ್ತೀರಾ. ಸೊ ನಿಮ್ಗೆ ಎಷ್ಟು ಬೇಕೋ ಇಷ್ಟು ಲೂಸ್ ಮಾಡ್ಕೊಂಡ್ಬಿಟ್ಟು ನೀವು ಯಾವ ತರ ಬೇಕಿದ್ರೆ ಇದನ್ನ ಬೆಂಡ್ ಮಾಡ್ಬೋದಾಗಿರುತ್ತೆ. ಸೊ ಇದೆಲ್ಲ ಕೂಡ ನಿಮ್ಗೆ ಇದ್ರಲ್ಲಿ ಪಾಸಿಬಲ್ ಇದೆ. ಸರ್ ಎಷ್ಟು ಸರ್ ಇದು ಪ್ರೈಸು?
500 rupees,
sir 500 ರುಪೀಸ್ಗೆ ಇದೊಂದು ಒಳ್ಳೆ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಈ ಪ್ರಾಡಕ್ಟ್ ನ ದಯವಿಟ್ಟು ನೀವು ಕೂಡ ಯೂಸ್ ಮಾಡ್ಬೋದು ಸ್ನೇಹಿತರೆ. ಸೊ ಇದಾದ್ಮೇಲೆ ನಿಮ್ಗೆ ಸರ್ ಇದೆಷ್ಟು ಅಂದ್ರೆ
1400.
1400 ರುಪೀಸ್ಗೆ ಇದೊಂದು ತುಂಬಾನೇ ಚೆನ್ನಾಗಿರುವಂತ ಪ್ರಾಡಕ್ಟ್. ಸೊ ಇದಾದ್ಮೇಲೆ 950 ರುಪೀಸ್ಗೆ ಇದೊಂದು ಒಳ್ಳೆಯ ಸ್ಟಿಕ್ ಟ್ರೈಪಾಡ್, ಸೆಲ್ಫಿ ಟ್ರೈಪಾಡ್ ತುಂಬಾ ಚೆನ್ನಾಗಿದೆ. ನೀವು ಇದು ನೋಡಿದ್ದು 500. ಸೊ ಇದು ಚಿಕ್ಕದು, ಮತ್ತೆ ನಿಮ್ ಬ್ಯಾಗ್ ಅಲ್ಲಿ ಕೂಡ ನೀವು ಎತ್ಕೊಂಡು ಹೋಗ್ಬೋದು. ಇದು ಕೂಡ ಬ್ಯಾಗ್ ಅಲ್ಲಿ ಎತ್ಕೊಂಡು ಹೋಗ್ಬೋದು.
ಬರುತ್ತೆ 7 ಫೀಟು.
7 ಫೀಟ್ ನಿಮ್ಗೆ ಉದ್ದ ಬರುತ್ತೆ ಅಂತ ನೋಡಿ ಸ್ನೇಹಿತರೆ. ಇದು 7 ಫೀಟ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಇದನ್ನು ಒಂದು ನೋಡೋಣ, ಇದನ್ನು ನೋಡ್ಬಿಡೋಣ. 7 ಫೀಟ್ ನಿಮ್ಗೆ ಒಂದ್ಸಲ ತೋರ್ಸೋಣ ಅದು. ಸೊ ನೋಡ್ತಿದ್ದೀರಾ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿರುವಂತ ಪ್ರಾಡಕ್ಟ್. ಹೆಂಗೆ ಸರ್ ಇದು ಓಪನ್? ನೋಡಿ ಸ್ನೇಹಿತರೆ, ಎಂತ ಒಂದು ಒಳ್ಳೆ ಅಲ್ಟಿಮೇಟ್ ಆಗಿರುವಂತ ಪ್ರಾಡಕ್ಟ್ ನೋಡಿ. ಈ ತರ ಆಕ್ಚುಲಿ ನಿಮ್ಗೆ ಇದು ಸ್ಟ್ಯಾಂಡ್ ಬಂದ್ಬಿಟ್ಟು ಇದೆಲ್ಲ ಫುಲ್ ಕೆಳಗಡೆ ಇಡೋದಕ್ಕೆ. ಸೊ ಇದಾದ್ಮೇಲೆ ನೋಡ್ಬೋದು ನೀವು, ನೋಡಿ, ಕರೆಕ್ಟ್ ನನ್ನ ಹೈಟ್ ಇದೆ ಇದು. ಇನ್ನು ಬರುತ್ತೆ ಅನ್ಸುತ್ತೆ. ಸೊ ಇಷ್ಟು ನನ್ನ ಹೈಟು ಬರುತ್ತಿದ್ದು ಆರಾಮ್ಸೆ ನಿಂತ್ಕೊಂಡು ಮತ್ತೆ ಸ್ಟೇಬಲ್ ಆಗಿ ನಿಂತ್ಕೊಳುತ್ತೆ, ಯಾವ್ದೇ ಕಾರಣಕ್ಕೂ ಬಿದ್ದೋಗಲ್ಲ, ಸ್ಟೇಬಲ್ ಆಗಿ ನಿಂತ್ಕೊಳುತ್ತೆ. ಸೊ ಒಳ್ಳೆ ಕ್ವಾಲಿಟಿ ಇರುವಂತಹ ಪ್ರಾಡಕ್ಟ್ ಇದು. ಸೊ ನೀವು ನೋಡ್ತಾ ಇರ್ಬೋದು, 2600ಗೆ ಒಂದು ಒಳ್ಳೆ ಸ್ಮಾರ್ಟ್ ವಾಚ್ ಕೂಡ ನಿಮ್ಗೆ ಇಲ್ಲಿ ಸಿಗ್ತಾ ಇದೆ. ನೆಕ್ಸ್ಟ್ ಇಲ್ಲಿ ಇದು ಕೂಡ ಒಂದು ಸ್ಮಾರ್ಟ್ ವಾಚ್ ಇದೆ. ಏನ್ ಪ್ರೈಸ್ ಸರ್ ಇದು?
2000 rupees.
2000. 2000 ರುಪೀಸ್ಗೆ ಒಂದು ಒಳ್ಳೆ ಸ್ಮಾರ್ಟ್ ವಾಚ್ ಸಿಗ್ತಾ ಇದೆ. ತುಂಬಾನೇ ಚೆನ್ನಾಗಿರುವಂತಹ ಸ್ಮಾರ್ಟ್ ವಾಚ್. ಅದೇ ರೀತಿ ಇಲ್ಲೂ ಒಂದಿದೆ. ಇದೆಷ್ಟು ಸರ್ ಇದು?
2200.
2200, 2200, 2500, ಅದೇ ರೀತಿ 2000. ಸೊ 2000ಗೆ ಒಂದು ಒಳ್ಳೆ ಸ್ಮಾರ್ಟ್ ವಾಚ್ ಕೂಡ ಈ ಒಂದು ಬ್ರ್ಯಾಂಡ್ ನಲ್ಲಿ ಸಿಗ್ತಾ ಇದೆ. ಸೊ ತುಂಬಾನೇ ಸೂಪರ್ ಆಗಿರುವಂತಹ ಒಂದು ಪ್ರಾಡಕ್ಟ್ಸ್ ಇದೆ. ಅದೇ ರೀತಿ ನೀವು ಈ ಟ್ರೆಂಡಿಂಗ್ ಅಲ್ಲಿ ಇರೋದಂದ್ರೆ ಬ್ಲೂಟೂತ್ ಇಯರ್ಬಡ್ಸ್. ಇಯರ್ಬಡ್ಸ್ ಕೂಡ ಇವ್ರ ಕಂಪ್ನಿಯಿಂದ ಸಿಗ್ತಾ ಇದೆ. ಇಯರ್ಬಡ್ಸ್ ಅಲ್ಲಿ ಏನ್ ಪ್ರೈಸ್ ರೇಂಜ್ ಇದೆ ಸರ್? ಇದೇನ್ ರೇಂಜ್ ಸರ್?
1300. 1300.
1300ಗೆ ಒಳ್ಳೆ ಕ್ವಾಲಿಟಿ,
6 month warranty ಇರುತ್ತೆ. 6 ಮಂತ್ ವಾರಂಟಿ.
6 ಮಂತ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. ಈ ಒಂದು ಪ್ರಾಡಕ್ಟ್ ಇಯರ್ಬಡ್ಸ್ ಪ್ರಾಡಕ್ಟ್ ಗೆ 6 ಮಂತ್ ವಾರಂಟಿ ಇರುತ್ತೆ. ಸೊ 1600ಗೆ ಈ ಒಂದು ಪ್ರಾಡಕ್ಟ್ ನಿಮ್ಗೆ ಸಿಗ್ತಾ ಇದೆ ಸ್ನೇಹಿತರೆ. ಇದು ಕೂಡ ಸೇಮ್ ಪ್ರಾಡಕ್ಟ್ ಸರ್. ಹಾ, ಇದೆಷ್ಟು ಸರ್ ಇದು?
ಬೇರೆ ಇದು 1800 ವಿತ್ ಪೌಚ್ ಇರುತ್ತೆ. 6 month warranty.
1800 with pouch ಇರುತ್ತೆ. ಇದು ಕೂಡ 6 ಮಂತ್ಸ್ ವಾರಂಟಿ. ತುಂಬಾ ಚೆನ್ನಾಗಿರುವಂತ ಪ್ರಾಡಕ್ಟ್. ಇದನ್ನು ಕೂಡ ನೀವು ನೋಡ್ಬೋದು ಸ್ನೇಹಿತರೆ.
Battery backup 30 hour.
Battery backup ಬಂದ್ಬಿಟ್ಟು ಇದು 30 ಅವರ್, 30 ಅವರ್ಸ್ ಪ್ಲೇ ಟೈಮ್ ಅಂತೇಳಿ ಇದ್ರ ಮೇಲೆ ಹಾಕಿದೆ. 30 ಅವರ್ಸ್ ನಿಮ್ಗೆ ಈ ಒಂದು ಪ್ರಾಡಕ್ಟ್ ಬರುತ್ತೆ. ಅದೇ ರೀತಿ ನೆಕ್ ಬ್ಯಾಂಡ್ ತುಂಬಾನೇ ಇತ್ತೀಚೆಗೆ ಟ್ರೆಂಡ್ ಆಗ್ತಾ ಇದೆ ಸರ್. ಏನ್ ರೇಟು ಸರ್ ಇದು?
1800, 6 month warranty, 100 hour battery backup. 1800.
1800, 6 months warranty.
100 hour.
ಏನ್ 100 ಅವರ್, 100 ಗಂಟೆಗಳ ಕಾಲ ಈ ಒಂದು ಬ್ಯಾಕಪ್ ಅನ್ನುವಂಥದ್ದು ಬರುತ್ತೆ. ಒಂದ್ಸಲ ನೀವು ಚಾರ್ಜ್ ಮಾಡಿದ್ರೆ 100 ಗಂಟೆ ಕಾಲ ಇದನ್ನ ಯೂಸ್ ಮಾಡಬಹುದು ಅಂತಂದೇಳಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. Type C connector, red colour ಇರುತ್ತೆ. ತುಂಬಾನೇ ಚೆನ್ನಾಗಿದೆ ಪ್ರಾಡಕ್ಟ್. 1800 ರೂಪಾಯಿಗೆ ಈ ಒಂದು ಪ್ರಾಡಕ್ಟ್ ಸಿಗ್ತಾ ಇದೆ. ಇದ್ರ ಮೇಲೆ 2500 ರೂಪಾಯಿ ಇದೆ, 1800 ಅವ್ರು ಹೇಳ್ತಿದ್ದಾರೆ ಸ್ನೇಹಿತರೆ. ಸೊ ಇದಾದ್ಮೇಲೆ ಇಲ್ಲೊಂದು ಚಿಕ್ಕದೊಂದು ಬ್ಲೂಟೂತ್ ಸಿಸ್ಟಮ್ ಇದೆ. ಸೊ ಇದು ಎಷ್ಟು ಸರ್ ಇದು?
1200.
1300. 1300ಗೆ ಈ ಒಂದು ಸಿಸ್ಟಮ್ ನಿಮ್ಗೆ ಸಿಗ್ತಾ ಇದೆ. ಸೊ ಅದೇ ರೀತಿ ನಿಮ್ಗೆ ಇದು ಕಾರ್ದಲ್ಲ,
Car charge.
ಈ ಕಾರ್ದು ಅಡ್ಯಾಪ್ಟರ್ ಇದೆಯಲ್ಲ, USB car charger ಇದು ಸಿಗ್ತಾ ಇದೆ. ಈ ಪ್ರಾಡಕ್ಟ್ ಎಷ್ಟು ಸರ್?
ಅದು 650 rupees, 6 month warranty.
650. ಇದ್ರ ಮೇಲೆ 999 ಇದೆ, 650 ಕೊಡ್ತಾ ಇದ್ದಾರೆ. 6 ಮಂತ್ಸ್ ವಾರಂಟಿ ಇದೆ ಅಂತೆ. ಸೊ ಅದೇ ರೀತಿ ಇದು ಕೂಡ ಇದೆ. ಇದು ಕೂಡ ಕಾರ್ USB ಇದೆ. ಇದೇನ್ ಸರ್?
Metal charger.
ಮೆಟಲಿಸ್ಟಿಕ್ ಚಾರ್ಜರ್ ಅಂತೆ. Price sir?
950 rupees.
Warranty.
6 months warranty, 950 rupees price ಅಂತ ಸ್ನೇಹಿತರೆ.
ಪವರ್ ಬ್ಯಾಂಕ್ ಇದೆ ಒಯ್ಡಿದು, 1 ಇಯರ್ ವಾರಂಟಿ ಇರುತ್ತೆ. 1800, 1 ಇಯರ್ ವಾರಂಟಿ ಇರುತ್ತೆ ಸರ್. ಪ್ಲಸ್ ನೆಟ್ ಬ್ಯಾಂಕಿಂಗ್ ಎಲ್ಲ ಎಲ್ಲ ಡಿಫ್ರೆಂಟ್
ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಡಕ್ಟ್ಸ್ ಎಲ್ಲ ಕೂಡ ಇದೆ.
ಪ್ರಾಡಕ್ಟ್ಸ್ ಇರುತ್ತೆ.
ಸರ್, ಐಫೋನ್ ಚಾರ್ಜರ್ ಇದೆಯಾ ಸರ್ ನಿಮ್ಮಲ್ಲಿ? ಐಫೋನ್ ಇದು ಅಡ್ಯಾಪ್ಟರ್
ಐಫೋನ್ ಚಾರ್ಜರ್ ಇದೆ, ಐಫೋನ್ ಅಡ್ಯಾಪ್ಟರ್ ಇದೆ ಸರ್. ಸರ್ 1000 ರುಪೀಸ್ ಆಗುತ್ತೆ, 1 ಇಯರ್ ವಾರಂಟಿ ಇರುತ್ತೆ.
1000 ರುಪೀಸ್ಗೆ ಇದೊಂದು ಅಡ್ಯಾಪ್ಟರ್ ಸಿಗ್ತಾ ಇದೆ ನೋಡಿ. 1 ಇಯರ್ ವಾರಂಟಿನ ಸರ್ ಇದು?
ಹಾಂ, 1 ಇಯರ್ ವಾರಂಟಿ.
ಇದು ಗೇಮಿಂಗ್ ಹೆಡ್ಫೋನ್ ಇದು. ಸೊ ಇದ್ರಲ್ಲಿ ಮೈಕ್ ಕೂಡ ಬರುತ್ತೆ, with mic gaming headphone. So game ಆಡ್ಲಿಕ್ಕೆ ಈ ತರದಕ್ಕೆಲ್ಲ ತುಂಬಾನೇ ನೀವು ಹೆಡ್ಫೋನ್ಸ್ ನೋಡ್ತಾ ಇರ್ತೀರಾ. ಸೊ ಇವ್ರದ್ದು ಓಲ್ಡ್ ಕಂಪ್ನಿದು ಕೂಡ ಈ ಒಂದು ಗೇಮಿಂಗ್ ಹೆಡ್ಫೋನ್ ಇದೆ. ಸೊ ಏನ್ ಪ್ರೈಸ್ ಇದೆ ಅಂತ ಹೇಳಿ ಕೇಳೋಣ ಸ್ನೇಹಿತರೆ ಅವ್ರಿಗೆ. ಸರ್, ಏನ್ ಪ್ರೈಸ್ ಇದೆ ಸರ್ ಇದು?
1300
1300ಗೆ ಒಂದು ಒಳ್ಳೆಯ ಒಂದು ಗೇಮಿಂಗ್ ಹೆಡ್ಫೋನ್ ಇದೆ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿದೆ, ವಿತ್ ಮೈಕ್ ಇದೆ ಮತ್ತೆ ಎಲ್ಲ ಕೂಡ ಕ್ವಾಲಿಟಿ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ಸರ್, ಇದೇನು ವಾರಂಟಿ ಇದೆಯಾ?
ವಾರಂಟಿ ಬರುತ್ತೆ 3 ತಿಂಗಳು ಸರ್.
3 ತಿಂಗಳು ವಾರಂಟಿ ಬರುತ್ತೆ ಸ್ನೇಹಿತರೆ. ಕರೋಕೆ ಹಾಡನ್ನು ಆಡ್ಲಿಕ್ಕೆ ಸಿಂಗರ್ಗಳಿಗೆ ಇದು ಬಹಳ ಅನುಕೂಲ ಆಗುತ್ತೆ ನೋಡಿ. ಇದು ಕೂಡ ಅಷ್ಟೇ 100% premium quality, 6 hours backup, karaoke microphone ಅಂತಿದೆ ಓಲ್ಡ್ ಕಂಪ್ನಿದು. ಸೊ ನೀವು ಅಲ್ಲಿ ನೋಡ್ತಾ ಇರ್ಬೋದು, FM ಆಗಿರ್ಬೋದು ಎಲ್ಲ ಕೂಡ. ಇದು ನೋಡಿ, ಇದು 05 ವ್ಯಾಟ್ ಪವರ್ ಅಂತೇಳಿದೆ, 6 ಅವರ್ ಪ್ಲೇ ಟೈಮ್ ಅಂತೇಳಿ ಇದೆ. ಸೊ ಇಷ್ಟು ವೇರಿಯಂಟ್ಸು ನಿಮಗೆ ಈ ಕ್ಯಾರವೋಕೆ ಮೈಕ್ಸ್. ನೋಡಿ ಸ್ನೇಹಿತರೆ, ಈ ಒಂದು ಸ್ಪೀಕರ್ ಇದು 1000 ರುಪೀಸ್ ಅಂತ ಹೇಳ್ತಿದ್ದಾರೆ, 300 ವ್ಯಾಟ್ ಇಂದು. ಸೊ ಅನೌನ್ಸ್ಮೆಂಟ್ಸ್ ಈ ತರದಕ್ಕೆ ಏನಾದ್ರೂ ನೀವು ವ್ಯಾಪಾರಿಗಳಾಗಿದ್ರೆ ಸೊ ಇದಕ್ಕೆ ಈ ಒಂದು ಸ್ಪೀಕರ್ ನಿಮ್ಗೆ ತುಂಬಾನೇ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ. ನೋಡಿ, ಎಲ್ಲ ಮೊಬೈಲ್ಗಳಿಗೆ ಬ್ಯಾಕ್ ಪೌಚ್ ಇದೆ. ತುಂಬಾ ಎಲ್ಲಾ ತರದ್ ನೀವು ಏನೇ ಮೊಬೈಲ್ ಇದ್ರು ಎಂತ ಕಂಪ್ನಿದಿದ್ರು ಕೂಡ ಇವ್ರ ಹತ್ರ ಬ್ಯಾಕ್ ಪೌಚಸ್ ಸಿಗುತ್ತೆ. ತುಂಬಾ ತುಂಬಾ ತರದ ಡಿಸೈನ್ಸ್, ಕಲರ್ಸ್, ವೇರಿಯಂಟ್ಸ್, ಕ್ವಾಲಿಟೀಸ್ ಎಲ್ಲಾ ತರದ್ ಕೂಡ ಬ್ಯಾಕ್ ಪೌಚಸ್ ಇದೆ. ಅದೇ ರೀತಿ ಇವರು ಫ್ರಂಟ್ ಏನು ಟೆಂಪರ್ ಗ್ಲಾಸ್ ಕೂಡ ಹಾಕ್ತಾರೆ, ಟೆಂಪರ್ಡ್ ಗ್ಲಾಸ್ ಕೂಡ ಹಾಕ್ತಾರೆ. ಅದೇ ರೀತಿ ಇವ್ರಿಗೆ ಕನೆಕ್ಟರ್ಗಳಾಗಿರ್ಲಿ, ಬೇರೆ ಬೇರೆ ಎಲ್ಲ ನಿಮ್ಗೆ ಏನ್ ಬೇಕೋ ಮೊಬೈಲ್ ಗ್ಯಾಜೆಟ್ಸ್ ಎಲ್ಲ ಕೂಡ ನಿಮ್ಗೆ ಇಲ್ಲಿ ಬೇರೆ ಬೇರೆ ವೇರಿಯಂಟ್ಸ್ ಎಲ್ಲ ಕೂಡ ಸಿಗುತ್ತೆ. ಏನು ಸಿಬ್ಬಂದಿ ಕೂಡ ಇಲ್ಲಿದ್ದಾರೆ. ತುಂಬಾ ತರದ ವೇರಿಯಂಟ್ಸ್ ಇರುವಂತಹ ಎಲೆಕ್ಟ್ರಾನಿಕ್ gadgets, mobile gadgets, ಬೇರೆ ಬೇರೆ ಸೌಂಡ್ಸ್ ಸ್ಪೀಕರ್ಸ್ ಆಗಿರ್ಲಿ, ಮೊಬೈಲ್ ಬೇಕಿರುವಂತ ಎಕ್ವಿಪ್ಮೆಂಟ್ಸ್ ಎಲ್ಲಾ ತರದ್ದಿದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾ ತರದ ಲೋಡೆಡ್ ಶಾಪ್ ಇದು ಅಂತಾನೆ ಹೇಳ್ಬೋದು ಶಿವಂ ಟೆಲಿಕಾಮ್. ತುಂಬಾ ರೀಸನಬಲ್ ಪ್ರೈಸ್. ನಮ್ಮ ಬೆಂಗಳೂರಿನ ರಾಮಮೂರ್ತಿ ನಗರದ zudio ಶೋರೂಮ್ ಇಂದ ಸ್ವಲ್ಪ ಮುಂದೆ ನೀವು KR Puram road ಅಲ್ಲಿ ಮುಂದೆ ಬಂದ್ರೆ ಸೊ ಈ ಒಂದು ಶಾಪ್ ಅನ್ನ ನೀವು ನೋಡ್ಬೋದು. ತುಂಬಾ ತರದ್ದು ಕಣ್ಣಿಗೆ ನೋಡಿದಷ್ಟು ಪ್ರಾಡಕ್ಟ್ಗಳು ಇಲ್ಲಿ ಸಿಗ್ತಾ ಹೋಗುತ್ತೆ. ಮೌಸ್ ಆಗಿರ್ಬೋದು, ಎಲ್ಲಾ ತರದ್ದು ನೀವು ಸ್ವಿಚ್ ಬಾಕ್ಸ್ ಆಗಿರ್ಬೋದು, A to Z item ನಿಮ್ಗೆ ಸಿಗ್ತಾ ಹೋಗುತ್ತೆ. ಅಂತ ಒಂದು ಶಾಪ್ ಅಂತಂದ್ರೆ ಈ ಒಂದು ಶಿವಂ ಟೆಲಿಕಾಮ್. ದಯವಿಟ್ಟು ನೀವು ಏನಾದ್ರೂ ಬೇಕಾದ್ರೆ ಈ ಒಂದು ಶಾಪ್ಗೆ ವಿಸಿಟ್ ಮಾಡಿ, ಖಂಡಿತ ನಿಮ್ಗೆ ಒಳ್ಳೆ ಪ್ರೈಸ್ ನಲ್ಲೇ ಮಾಡ್ಕೊಡ್ತಾರೆ. ನಮ್ಮ ಒಂದು FirstButton YouTube ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ. FirstButton ಕಡೆಯಿಂದ ಬಂದಿದೀವಿ ಅಂತ ಹೇಳಿದ್ರೆ ಇನ್ನೂ ಸ್ವಲ್ಪ ಡಿಸ್ಕೌಂಟ್ ಕೂಡ ಮಾಡಿ ಕೊಡ್ತಾರೆ ಸ್ನೇಹಿತರೆ, ಅಲ್ವಾ ಸರ್? ಓಕೆ.